ಏನಪ್ಪ ಅಂತಂದ್ರೆ, ವಿಜ್ಞಾನಕ್ಕಂತಾನೆ ಒಂದು ದಿನವನ್ನ ಮೀಸಲಾಗಿಟ್ಟಾರೆ. 1987ರಿಂದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಪ್ರತಿ ವರ್ಷ ಫೆಬ್ರವರಿ 28ನೇ ತಾರೀಕು ನಾವು ಆಚರಣೆ ಮಾಡ್ತೀವಿ. ಇದಕ್ಕೊಂದು ಏನಪ್ಪ ಅಂದ್ರೆ ಉದ್ದೇಶನ ಅದ. ಯಾಕ ಫೆಬ್ರವರಿ 28ಕ್ಕೆ ಮಾಡ್ತಾರೆ ಸರ್, ಬೇರೆ ದಿನ ಮಾಡ್ಬೋದಾಗಿತ್ತಲ್ಲ, ಹೌದಾ ಇಲ್ಲ? ಇವತ್ತೇ ಯಾಕೆ ಮಾಡ್ತಾರಪ್ಪ ಅಂದ್ರೆ ಇದಕ್ಕೊಂದು ರೀಸನ್ ಅದ. ಏನಪ್ಪ ಅಂತಂದ್ರೆ, ಸಿ.ವಿ. ರಾಮನ್ ಅವ್ರು ಕೇಳಿರ್ಬೇಕು, ಇಲ್ಲಿ ಪೂಜೆ ಮಾಡಿವಲ್ಲ ಸಿ.ವಿ. ರಾಮನ್ ಇವರು ಏಷ್ಯಾದ ಮೊಟ್ಟ ಮೊದಲ ವಿಜ್ಞಾನಿ. ಏನಪ್ಪಾ ಅಂದ್ರೆ ನೊಬೆಲ್ ಪ್ರಶಸ್ತಿಯನ್ನು ತಗೊಳ್ತಾರೆ ಭೌತಶಾಸ್ತ್ರ, ಫಿಸಿಕ್ಸ್ ಏಷ್ಯಾದಾಗೆ, ಭಾರತದಾಗಲ್ಲ, ಇಡೀ ಏಷ್ಯಾದಲ್ಲೇ ಭೌತಶಾಸ್ತ್ರಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ತಗೊಂಡ ಮಹಾನ್ ವಿಜ್ಞಾನಿ ಯಾರಪ್ಪ ಅಂದ್ರೆ ನಮ್ಮ ದೇಶದ ತಮಿಳುನಾಡಿನ ತಿರುಚಿನಾಪಳ್ಳಿಯ ಸಿ.ವಿ. ರಾಮನ್ ಅವರು. ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಾಗ ಫೆಬ್ರವರಿ 28ನೇ ತಾರೀಕು ಏನಪ್ಪ ಅಂತಂದ್ರ ತಮ್ಮ ಎಲ್ಲ ಕಾಲೇಜಿನ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳಿಗೆ ಅವತ್ತಿನ ದಿನ ಸ್ಕ್ಯಾಟರಿಂಗ್ ಆಫ್ ಲೈಟ್, ಬೆಳಕಿನ ಚದುರುವಿಕೆಯ ಬಗ್ಗೆ ತೋರಿಸ್ಕೊಡ್ತಾರೆ. ಫಸ್ಟ್ ಬೆಳಕಿನ ಚದುರುವಿಕೆ ಅಂದ್ರ ಸಮುದ್ರದ ನೀರು ಯಾಕೆ ನೀಲಿಯಾದ, ಬೆಳಕಿನ ಚದುರುವಿಕೆ ಅಂದ್ರೆ ಅದೇ, ಸಮುದ್ರದ ಬಣ್ಣ ಯಾಕೆ ನೀಲಿಯಾದ ಮತ್ತು ಆಕಾಶದ ಬಣ್ಣ ಯಾಕೆ ನೀಲಿಯಾದ ಅಂತ ಸಂಶೋಧನೆ ಮಾಡಿದ್ರು. ಯಾಕೆ ಇವೆರಡು ಬಣ್ಣಗಳು ನೀಲಿಯಾವ, ಆಕಾಶದ ಬಣ್ಣ ಮತ್ತು ಸಮುದ್ರದ ಬಣ್ಣ ಅಂತ ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟಿರ್ತಕ್ಕಂಥ ದಿನ ಫೆಬ್ರವರಿ 28. ಹಿಂಗಾಗಿ ಅವರ ಈ ಒಂದು ರಾಮನ್ ಎಫೆಕ್ಟ್ ಅಂತ ಕರೀತಾರೆ ಈ ಬೆಳಕಿನ ಚದುರುವಿಕೆಯನ್ನ. ಇದರ ಸ್ಮರಣಾರ್ಥವಾಗಿ ಫೆಬ್ರವರಿ 28ನೇ ತಾರೀಕು ನಮ್ಮ ಭಾರತದಾಗ ವಿಜ್ಞಾನ ದಿನಾಚರಣೆ ಆಚರಣೆ ಆಗಲಿ ಅಂತೇಳಿ ಕೇಂದ್ರ ಸರ್ಕಾರ 1987ರಿಂದ ಈ ದಿನವನ್ನು ಆಚರಣೆ ಮಾಡ್ಕೊಂತ ಬರ್ತಾರೆ. ಈ ದಿನ ಏನಪ್ಪಾ ಅಂತಂದ್ರೆ ಎಲ್ಲ ದೇಶದಾದ್ಯಂತ ವೈಜ್ಞಾನಿಕ ಮನೋಭಾವನೆ ಬೆಳಲಿ ಅಂತ ಹೇಳಿ ಚರ್ಚಾ ಸ್ಪರ್ಧೆಗಳು, ರಸಪ್ರಶ್ನೆ ಕಾರ್ಯಕ್ರಮಗಳು, ವಿಜ್ಞಾನ ಮೇಳಗಳು, ಎಕ್ಸಿಬಿಷನ್, ವಸ್ತು ಪ್ರದರ್ಶನಗಳು, ಒಟ್ಟ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಚಟುವಟಿಕೆಗಳು ದೇಶದಾದ್ಯಂತ ನಡೀತಾವೆ. ಎಸ್ಪೆಷಲಿ ಶಾಲಾ ಕಾಲೇಜುಗಳಲ್ಲಿ. ಈ ಡೇ ಜಾಸ್ತಿ ಆಚರಣೆ ಆಗದೆ ಶಾಲೆಗಳಲ್ಲಿ ಮತ್ತು ಕಾಲೇಜುಗಳಲ್ಲಿ ಮತ್ತು ಹೊರಗುನು ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನದ ಅರಿವು ಬರಲಿ, ವೈಜ್ಞಾನಿಕ ಮನೋಭಾವನೆ ಮೂಡಲಿ. ಅನೇಕ ದೊಡ್ಡ ದೊಡ್ಡ ವಿದ್ವಾಂಸರು ಹೇಳ್ತಾರ, ಈ ಶತಮಾನ ಯಾವ ಶತಮಾನ ಗೊತ್ತಿದೆ? 21ನೇ ಶತಮಾನ. ಈ ಶತಮಾನ ವಿಜ್ಞಾನದ ಶತಮಾನ ಅಂತ ಹೇಳ್ತಾರೆ ಅನೇಕ ವಿದ್ವಾಂಸರು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಶತಮಾನ ಆಗಿದೆ ಇದು. ಹಿಂದಕ್ಕೆಲ್ಲ ಶತಮಾನಗಳು ಬಂದು ಪ್ರತಿಯೊಂದು ಶತಮಾನ ಬೇರೆ ಬೇರೆ ಇದ್ದಾರೆ. ಬಟ್ ಈ ಮುಂಬರ್ತಕ್ಕಂಥ ಎಲ್ಲ ಶತಮಾನಗಳು ವಿಜ್ಞಾನದ ಶತಮಾನನೇ. ಅದಕ್ಕೆ ಇವತ್ತು ಒಂದು ಸುಭಾಷಿತ ಬರೆದ್ವಿ ನಾವು, ಇಂದಿನ ವಿಜ್ಞಾನವೇ ನಾಳಿನ ತಂತ್ರಜ್ಞಾನವಾಗಿದೆ. ಟೆಕ್ನಾಲಜಿ ನೀವೆಲ್ಲ ಯೂಸ್ ಮಾಡ್ತೀರಲ್ಲ, ಮೊಬೈಲ್ ಯೂಸ್ ಮಾಡಕತ್ತಿಲ್ಲ, ಇದೆಲ್ಲ ವಿಜ್ಞಾನದ ಕೊಡುಗೆನೇ ಇದು. ಇಂದಿನ ವಿಜ್ಞಾನನೇ ನಾಳಿನ ತಂತ್ರಜ್ಞಾನ. ಟೆಕ್ನಾಲಜಿ ವಿಜ್ಞಾನದ ಒಂದು ಪಾರ್ಟ್ ಅದು. ಅದ್ರದ್ದು ಪಿತಾಮಹ ಯಾರಪ್ಪ ಅಂದ್ರೆ ವಿಜ್ಞಾನನೇ. ವಿಜ್ಞಾನ ಅಪ್ಪ ಆದ್ರೆ ತಂತ್ರಜ್ಞಾನ ಮಗ. ಇವತ್ತೆಲ್ಲ ಮೊಬೈಲ್, ಟಿವಿ ಎಲ್ಲ ಯೂಸ್ ಮಾಡ್ತೀವಿ ನಾವು, ಅದೆಲ್ಲ ವಿಜ್ಞಾನದ ಕೊಡುಗೆನೇ ಅದು.
ಸೊ ಇಂತಹ ಒಂದು ಅಪರೂಪದ ದಿನ ಯಾವ್ದಪ್ಪ ಅಂದ್ರ ರಾಷ್ಟ್ರೀಯ ವಿಜ್ಞಾನ ದಿನ. ಯಾಕಂದ್ರ ನಮ್ಮಲ್ಲಿ ಮೌಢ್ಯತೆಗಳು, ಸೂಪರ್ಸ್ಟಿಷಿಯಸ್ ಅಂತ ಏನ್ ಹೇಳ್ತೀವಲ್ಲ, ಅವೆಲ್ಲ ತೊಲಗಬೇಕು. ಮೌಢ್ಯತೆಗಳು ತೊಲಗಿ ಏನಪ್ಪ ಅಂದ್ರ ನಮ್ಮಲ್ಲಿ ಏನು ಪ್ರಜ್ಞೆ ಮೂಡಬೇಕು. ಅದೇ ವಿಜ್ಞಾನದ ಆಶಯ. ನಾವು ಏನು ಪ್ರಶ್ನೆ ಮಾಡ್ತಕ್ಕಂಥ ಮನೋಭಾವನೆ ಬೆಳೆಸ್ಕೋಬೇಕು. ವಿಜ್ಞಾನ ಅಂದ್ರೆ ಪ್ರಶ್ನೆ ಅಂದ್ರೆ ಉಚಿತ ಪ್ರಶ್ನೆ ಮಾಡೋದಲ್ಲ, ಪ್ರಶ್ನೆ ಮಾಡೋದಕ್ಕೆ ಒಂದು ಅರ್ಥ ಇರ್ತದೆ. ಸಾಲಿಡ್ ಕ್ವಶನ್ಗಳನ್ನ ಕೇಳಬೇಕು. ಯಾಕ, ಏನು, ಹೆಂಗ, how, what, Y, ಇವೆಲ್ಲ ಕ್ವಶನ್ಗಳು ಬರ್ತವೆ ವಿಜ್ಞಾನದಾಗ. ವಿಜ್ಞಾನಿಗಳು ಸುಮ್ಮನೆ ಆಗಿಲ್ಲ. ಅವರು ನಮ್ಮಂಗೆ ಮನುಷ್ಯರೇ. ಅವ್ರನ್ನು, ಅವ್ರಿಗೂ ಎರಡು ಕಾಲ, ಎರಡು ಕಣ, ನಮ್ಗೆ ಏನ್ ದೇಹ ಅದ, ಅವ್ರಿಗೂ ಅದೇ ದೇಹ. ಬಟ್ ಅವ್ರು ಯಾಕೆ ಸ್ಪೆಷಲ್ ಆದ್ರು? ಅವರು ಥಿಂಕಿಂಗ್ನ ವಿಷಯ ಏನಪ್ಪ ಅಂದ್ರೆ ಸ್ಪೆಷಲ್ ಆಗಿ ಮಾಡ್ತಾರೆ. ಅವ್ರು ಏನೇ ವಿಚಾರ ಮಾಡಿದ್ರು ಅದರಲ್ಲಿ ಒಂದು ವಿಶೇಷ ಇರ್ತದೆ. ಅದಕ್ಕೆ ಅವ್ರು ವಿಜ್ಞಾನಿ ಆದ್ರು. ವಿಜ್ಞಾನ ಏನ್ ಯಾರು ಹೇಳ್ತೀರಿ ವಿಜ್ಞಾನ ಅಂದ್ರೆ? ಅದು ಕಾಮನ್ ಕೊಟೇಶನ್ ಹೇಳ್ತೀರಿ. It is A ಏನಪ್ಪ ಅಂದ್ರೆ ಸಿಸ್ಟಮೆಟಿಕ್ ವೇ ಆಫ್ ಸ್ಟಡಿ ಅಂತ ಹೇಳ್ತೀರಿ. ಇದು ನಾರ್ಮಲ್ ಡೆಫಿನೇಷನ್ ಆಫ್ ಸೈನ್ಸ್. ಇದು ಸ್ಪೆಷಲ್ ಏನು ಡೆಫಿನೇಷನ್ ವಿಜ್ಞಾನಕ್ಕೆ ಅದ್ರಾಗೆ ಅದ. ವಿಜ್ಞಾನ ವಿಶೇಷವಾದ ಜ್ಞಾನವೇ ವಿಜ್ಞಾನ. ವಿಶೇಷವಾದದ್ದು ಇದು. ಇದರಲ್ಲಿ ನಾವು ಹೊಸತನ್ನು ಹುಡುಕ್ತೀವಿ, ನಾವೀನ್ಯತೆಯನ್ನು ಹುಡುಕ್ತೀವಿ, ಡಿಫರೆಂಟ್ ಆಗಿ ಹುಡುಕ್ತೀವಿ, ಡಿಫರೆಂಟ್ ಥಿಂಕಿಂಗ್ ಮಾಡ್ತೀವಿ. ವಿಜ್ಞಾನಿಗಳು ಅದನ್ನೇ ಮಾಡಿದ್ರು. ಇವತ್ತು ನಾವೆಲ್ಲ ವಿಜ್ಞಾನಿಗಳನ್ನ ನೆನೆಸ್ತೀವಿ, ಅವ್ರನ್ನೆಲ್ಲ ಪೂಜೆ ಮಾಡ್ತೀವಿ, ಅವರ ಸಾಧನೆಗಳನ್ನ ಕೊಂಡಾಡ್ತೀವಿ. ಯಾಕ? ಅವ್ರನ್ನು ನಮ್ಮಂಗೆ ಮನುಷ್ಯರೇ ಅಲ್ಲ. ಬಟ್ ಅವ್ರು ಯಾಕೆ ಅಷ್ಟು ಮೇಲ್ಮಟ್ಟಕ್ಕೆ ಹೋದ್ರಪ್ಪ ಅಂದ್ರ ಅವರ ಬುದ್ಧಿವಂತಿಕೆ, ಅವರ ಬುದ್ಧಿವಂತಿಕೆ. ಅವರು ಜಗತ್ತಿನ ವಸ್ತುಗಳನ್ನ ಬೇರೆ ಆಂಗಲ್ದಾಗ ನೋಡಿದ್ರು ಅವರು. ನಾವು ಒಂದು ವಸ್ತುವನ್ನ ಕುದುರೆಗೆ ಕೇಳಂತಾರೆ, ಆ ಟೈಪ್ ನೋಡ್ತೀವಿ ಹಿಂಗೆ. ಅವ್ರು ಹಂಗ್ ನೋಡಲ್ಲ. ಆ ವಸ್ತುವಿನ ಆಳ ಅಗಲವನ್ನ ಅರ್ಥ ಮಾಡ್ಕೋತಾರ ಅವ್ರು. ಆ ವಸ್ತುವಿನ ಆಳ ಏನು, ಅದರ ಅಗಲ ಏನು, ಅದು ಯಾಕೆ ಹಿಂಗಾದ, ಅದು ಯಾಕೆ ಹಿಂಗೆ ಇರಬಾರ್ದಾಗಿತ್ತು, ಇಂಥವೆಲ್ಲ ಕ್ವಶನ್ಗಳನ್ನ ಮೈಂಡ್ನಾಗ ಅವ್ರು ತಂದ್ಕೊಂತಾರೆ. ತಂದ್ಕೊಂಡು ಅದ್ರ ಬಗ್ಗೆ ಆಳವಾದ ಸಂಶೋಧನೆ ಮಾಡಿ ಜಗತ್ತಿಗೆ ತೋರಿಸ್ತಾರೆ. ಅದೇ ವಿಜ್ಞಾನದ ಏನಪ್ಪಾ ಅಂದ್ರ ಒಂದು ಸುಪೀರಿಯಾರಿಟಿ. ಅದನ್ನೇ ನೋಡಿ ನಾವು ವಾವ್ ಮ್ಯಾಜಿಕ್ ಅಂತೀವಿ. ಅದನ್ನ ಮ್ಯಾಜಿಕ್ ಅಲ್ಲದು, ವಸ್ತುವಿನ ಗುಣ ಅದು. ಎಲ್ಲಿ ಮ್ಯಾಜಿಕ್ ಇಲ್ಲ ಪ್ರಪಂಚದಾಗ? ಎಲ್ಲ ವಸ್ತುದಾಗೆ ಅದ. ಅದನ್ನ ನಮ್ಗೆ ಗೊತ್ತಿರಲ್ಲ. ಅದನ್ನ ನಾವು ನೋಡಿದ್ರೆ ನಮ್ಗೆ ಏನ್ ಅನಿಸ್ತದ? That is the magic. ಅಬ್ಬಬ್ಬ, ಮೆಜಿಷಿಯನ್ಸ್ ನೋಡ್ತೀವಿ ನಾವು, ಮ್ಯಾಜಿಕ್ ಮಾಡೋದಲ್ಲ. ಯಾವ್ದು ಮ್ಯಾಜಿಕ್ ಇಲ್ಲ, ಅದ್ರ ಒಂದು ಟ್ರಿಕ್ ಇರ್ತದ, ಅದೇ ಸೈನ್ಸ್. ಆ ಟ್ರಿಕ್ ನಮ್ಗೆ ಗೊತ್ತಾಯ್ತಪ್ಪ ಅಂದ್ರ, ಏ, ಇದೇ ಇಷ್ಟೇ ಅಲ್ಲ ಅನ್ಸ್ಬಿಡ್ತದ. ಅದನ್ನ ವಿಜ್ಞಾನಿಗಳು ನಮ್ಗೆ ತೋರಿಸ್ಕೊಡ್ತಾರೆ. ಅವ್ರನ್ನ ನಾವು ಜಗತ್ತಿನ ನೋಡ್ರಿ, ವೈದ್ಯೋ ನಾರಾಯಣ ಹರಿ ಅಂತ ಕರಿತೀವಿ. ಅದೇ ರೀತಿ ಕೂಡ ವಿಜ್ಞಾನಿಗಳನ್ನು ಕೂಡ ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಅದ್ಭುತ ದೇವಮಾನವರಂತಾನೆ ಕರಿಬಹುದು ಅವ್ರನ್ನ ನಾವು. ಒಂದ್ ಕಡೆಗೆ ಹೇಳ್ತಾರ ಏನಪ್ಪಾ ಅಂತಂದ್ರೆ, ಇಷ್ಟು ಜನಸಂಖ್ಯೆ ಅದ ಈಗ 800 ಕೋಟಿ ಅದ ವಿಶ್ವದ ಜನಸಂಖ್ಯೆ, 800 ಕೋಟಿ ಜನಸಂಖ್ಯೆ ಜಾಸ್ತಿ ಆದಂಗ ಏನೋ ಪ್ರಕೃತಿನೇ ಒಬ್ಬ ಮನುಷ್ಯನನ್ನ ಸೃಷ್ಟಿ ಮಾಡ್ತದಂತ. ಪ್ರಕೃತಿನೇ ಯಾಕಪ್ಪ ಅಂತಂದ್ರ ನಮ್ಮ ಜೀವನ ಸರಳಗೊಳಿಸ್ಬೇಕದು. ಈಗ ನೋಡ್ರಿ, ಮೊಬೈಲ್ ಕಂಡಿಡಿದ್ರು. ಹಿಂದಕ್ಕೆ ಮೊಬೈಲ್ ಇದ್ದಿದ್ದಿಲ್ಲ. ಯಾಕಂದ್ರೆ ಅವಾಗ ಇರೋರೇ ಒಂದ್ ಸ್ವಲ್ಪ ಜನ ಇದ್ರು. ಆಯ್ತು, ಅಲ್ಲೇ ಬಾಜು ಬಾಜು ಮನೆ ಇರ್ತಿತ್ತು, ಆರಾಮ್ ಓಡಾಡ್ಕೊಂತ ಕಾಲಿಂದನೇ ಮಾತಾಡ್ತಿದ್ರು. ಈಗ ಹಂಗಲ್ಲ, ಬರ್ತಾ ಬರ್ತಾ ಜನ ಹೆಚ್ಚಿಗಾಗಣ ಬಸ್ ಕಂಡಿಡಿದ್ರು. ಪ್ರಕೃತಿನೇ ಒಬ್ಬ ಮನುಷ್ಯನನ್ನ ಸೃಷ್ಟಿ ಮಾಡಿತ್ತು. ಆ ಮನುಷ್ಯ ಥಿಂಕಿಂಗ್ ಮಾಡಿದ, ಡಿಫ್ರೆಂಟ್ ಆಗಿ ಬಸ್ ಬಂತು. ಮತ್ತೆ ಜನಸಂಖ್ಯೆ ಜಾಸ್ತಿ ಆಯ್ತು. ಮತ್ತೇನ್ ಮಾಡಿದ್ರು? ಮತ್ತೊಬ್ಬ ವಿಜ್ಞಾನಿ ಬಂದ, ಮೊಬೈಲ್ ಕಂಡಿಡಿದ, ಕಾರ್ಲ್ ಹೂಪರ್ ಅಂತ ಅವನ ಹೆಸರು. ಆತ ಮತ್ತೆ ಪ್ರಕೃತಿನೇ ಆತನನ್ನ ಸೃಷ್ಟಿ ಮಾಡಿತು. ಯಾಕಂದ್ರೆ ಜನ ಜಾಸ್ತಿ ಆಗ್ಯಾರ, ಈಗ ಕಮ್ಯುನಿಕೇಶನ್ ಒಂದು ಬೇಕು ಅಂತ. ಹಂಗ ಸೃಷ್ಟಿನೇ ಏನಪ್ಪ ಅಂದ್ರ ಇಂಥ ದೇವಮಾನವರನ್ನ ಸೃಷ್ಟಿ ಮಾಡ್ತದೆ. ಅವರು ನಮ್ಮಂಗೆ ಮನುಷ್ಯರೇ. ದೇವಮಾನವರು ಅಂದ್ರೆ ಏನು ಆಕಾಶದಿಂದ ಡೈರೆಕ್ಟ್ ಉಚ್ಕೊಂಡು ಬಿದ್ದಿಲ್ಲ ಅವರು. ಅವ್ರನ್ನು ಕೂಡ ತಾಯಿ ಗರ್ಭದಿಂದನೇ ಬಂದವರು. ಆದ್ರೆ ಯಾಕೆ ಸ್ಪೆಷಲ್ ಆದ್ರಪ್ಪ ಅಂದ್ರ ಇದೆ ಅವರಲ್ಲಿರ್ತಕ್ಕಂತಹ ಡಿಫ್ರೆಂಟ್ ಥಿಂಕಿಂಗ್, ವಿಶಿಷ್ಟವಾದ ವಿಚಾರಗಳು ಅವರನ್ನ ಏನಪ್ಪಾ ಅಂತಂದ್ರ ನಮ್ಮ ನಿಮ್ಮಿಂದ ಸ್ವಲ್ಪ ಅವರು ಡಿಫ್ರೆಂಟ್ ಆಗಿರಂಗ್ ಮಾಡ್ಯಾರ. ನಾವು ನಂಗೆ ವಿಚಾರ ಮಾಡಿದ್ರೆ ನಾವು ವಿಜ್ಞಾನಿನೇ ಆಗ್ತೀವಿ, ನೀವು ಆಗ್ಬೋದು, ಎಲ್ಲರೂ ವಿಜ್ಞಾನಿಗಳಾಗ್ಬೋದು, ಇದರಲ್ಲಿ ಏನೋ ವಿಶೇಷ ಇಲ್ಲ. ಆದ್ರ ನೀವು ನೋಡೋ ದೃಷ್ಟಿ ಕರೆಕ್ಟ್ ಆಗಿರ್ಬೇಕು ವಸ್ತುವಿನ ಬಗ್ಗೆ. ಅದಕ್ಕೆ ಹೇಳ್ತಾರಲ್ಲ, ದೃಷ್ಟಿಯಂತೆ ಸೃಷ್ಟಿ ಅಂತ ಒಂದು ಮಾತು ಬರ್ತದೆ. ನಮ್ದು ಹೆಂಗ ದೃಷ್ಟಿ ಇರ್ತದ, ಸೃಷ್ಟಿ ಹೆಂಗ್ ಕಾಣ್ತದ ನಮಗ. ನೀವ್ ಎಲ್ಲೇನ ಹಳದಿ ಚಸ್ಮಾ ಹಾಕೊಂಡ್ ಜಗತ್ತೆಲ್ಲ ಹಳದಿ ಕಾಣ್ತದಂತಂದ್ರ ಆಗಲ್ಲ ಅದು. ಆ ಚಸ್ಮಾನ ತೆಗೀರಿ, ಶುದ್ಧವಾಗಿ ಕಾಣ್ತದೆ. ಹಂಗ ಕರೆಕ್ಟ್ ಆಗಿ ನಾವು ಜಗತ್ತನ್ನ ನೋಡ್ಬೇಕಾಗ್ತದ. ಮೇಡಮ್ ಕ್ಯೂರಿ, ಈ ಹೆಸರು ಕೇಳಿರ್ಬೇಕಲ್ಲ, ಮೇರಿ ಕ್ಯೂರಿ, ಮೇಡಮ್ ಕ್ಯೂರಿ ಅವರು ಕೇಳ್ಬಿಡ್ರಿ. ನೋಡ್ರಿ, ಅವ್ರು ಎಷ್ಟು ಸರಳ ಜೀವನ ಅವ್ರದ್ದು. ಒಂದು ಉದಾಹರಣೆ ಹೇಳ್ತೀನಿ. ಮೇಡಮ್ ಕ್ಯೂರಿ ಅವರಿಗೆ ನೊಬೆಲ್ ಪ್ರೈಸ್ ಬಂದಿರ್ತದೆ. ನೋಡ್ರಿ, ಅವ್ರದ್ದು ಎಂತ ಮನಿತನಪ್ಪ ಅಂದ್ರ ಗಂಡ, ಹೆಂಡತಿ, ಅಳಿಯ, ಮಗಳು, ನಾಲ್ಕು ಮಂದಿಗೆ ನೊಬೆಲ್ ಪ್ರೈಸ್. ಪ್ರಪಂಚದ ಏಕೈಕ ಮನಿತನ ಅವ್ರದ್ದು. ಒಂದು ನೊಬೆಲ್ ಪ್ರೈಸ್ ಬರಕ್ಕೆ ಜೀವಮಾನವಿಡೀ ಸಾಧನೆ ಮಾಡ್ತಾನ, ಅಂತವ್ರಿಗೂ ಬಂದಿಲ್ಲ. ಆದ್ರ ಅವ್ರ ಮನೆತನದಾಗ ನಾಲ್ಕು ಮಂದಿಗೆ ನೊಬೆಲ್ ಬಂದದ. ಗಂಡಗ್ ಬಂದದ, ಹೆಂಡತಿಗೆ ಬಂದದ, ಮಗಳಿಗೆ ಬಂದದ, ಅಳಿಯಾಗ ಬಂದದ. ಒಂದೇ ಮನೆಗೆ ನಾಲ್ಕು ಮಂದಿಗೆ ನೊಬೆಲ್ ಪ್ರೈಸ್ ಬಂದಿರತಕ್ಕಂಥ ಮನಿತನ ಅವರು. ಅವ್ರು ಆದ್ರ ಆ ತಾಯಿ ಎಷ್ಟು ಸರಳ ಇದ್ಲ ಅಂತಕ್ಕಂಥಕ್ಕೆ ಒಂದು ಉದಾಹರಣೆ ಹೇಳ್ತಾರ. ಮೇಡಮ್ ಕ್ಯೂರಿಗೆ ಎರಡು ನೊಬೆಲ್, ಒಂದಲ್ಲ, ಫಿಸಿಕ್ಸ್ದಾಗ ಒಂದು ಬಂದದ, ಕೆಮಿಸ್ಟ್ರಿದಾಗ ಒಂದು ಬಂದದ, ಭೌತಶಾಸ್ತ್ರದಾಗ ಒಂದು, ರಸಾಯನಶಾಸ್ತ್ರದಾಗ ಒಂದು. ರೇಡಿಯಂ ಕಂಡುಹಿಡಿತಾರ ಗಂಡ ಹೆಂಡತಿ ಕೂಡಿ. ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅದು, ಬಹಳ ಡೇಂಜರ್ ಅದು. ಕೊನೆಯದಾಗಿ ಅದರಿಂದನೇ ಅವ್ರು ಸಾವಾಗ್ತದೆ. ನೋಡ್ರಿ, ವಿಜ್ಞಾನಿಗಳು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಜಗತ್ತಿಗೆ ಬೆಳಕನ್ನು ಕೊಟ್ಟೋಗ್ಯಾರ. ಅದನ್ನ ನಾವು ಯೂಸ್ ಮಾಡ್ಕೊಂಡ್ರೆ ಅವರಿಗೆ ಒಂದು ನಾವು ಕೃತಜ್ಞತೆ ಸಲ್ಲಿಸಿದಂಗ. ಗೊತ್ತಿತ್ತು ಅವರಿಗೆ ಇದು ವಿಕಿರಣಶೀಲ ವಸ್ತು, ಇದರಿಂದ ನಮ್ಮ ದೇಹಕ್ಕೆ ಹಾನಿ ಆಗ್ತದಂತ ಗೊತ್ತವ್ರಿಗೆ. ಆದ್ರೂ ಬಿಡ್ಲಿಲ್ಲ. ಸತ್ರು ಪರವಾಗಿಲ್ಲ, ಜಗತ್ತಿಗೆ ಏನಾದ್ರೂ ಕೊಟ್ಟೆ ಹೋಗ್ಬೇಕಂತ ಗಂಡ ಹೆಂಡತಿ ವಿಚಾರ ಮಾಡ್ತಾರ. ಇವತ್ತು ನಾವು ಎಕ್ಸ್ ರೇಸ್, ಗಾಮಾ ರೇಸ್, ಅದೇ ಆ ಎಲ್ಲವುಗಳನ್ನ ರೇಡಿಯೋ ಆಕ್ಟಿವ್ ಇವತ್ತು ಯಾವುದು ಎಸ್ಪೆಷಲಿ ಮೆಡಿಕಲ್ ಸೈನ್ಸ್ದಾಗ ಇವತ್ತು ನಾವು ಏನು CT scanning, MRI scanning ಎಲ್ಲ ಮಾಡ್ತೀವಲ್ಲ ಅಂದ್ರೆ ಅವರಿಗೆ ಒಬ್ಬ ಕ್ರೆಡಿಟ್ ಅದು. ಆ ಪುಣ್ಯಾತ್ಮರು ಇವತ್ತು ಆ ರೇಡಿಯೇಷನ್ಸ್ಗಳನ್ನು ಕಂಡುಹಿಡಿದು ಮೆಡಿಕಲ್ ಸೈನ್ಸ್ ಬಹಳ ಮುಂದಕ್ಕೆ ತಂದ್ಬಿಟ್ರು. ಆದ್ರೆ ಅದೇ ವೇವ್ಸ್ಗಳಿಂದ ಅವ್ರದ್ದು ಪ್ರಾಣಕ್ಕೂ ಕುತ್ತು ಬಂತು.
ನೊಬೆಲ್ ಪ್ರೈಸ್ ಯಾರು ಸತ್ಯ ಪಡಿತಾರ? ಅವ್ರ ಮನೆಗೆ ಹೋಗ್ತಾರೆ, ಮತ್ತೆ ಇಂಟರ್ವ್ಯೂ ಮಾಡ್ಬೇಕಲ್ಲ. ನೊಬೆಲ್ ಪ್ರೈಸ್ ಬರೋಣ ಪತ್ರಕರ್ತರು ಅವ್ರ ಮನೆಗೆ ಹೋಗಿ ಕೇಳ್ತಾರೆ, ಮೇಡಮ್ ಅವರೇ ನೀವು, ಅವಾಗ ಮೇಡಮ್ ಇರಲ್ಲ ಮನೆ, ಇವು ಮೇಡಮ್ ಅನ್ನಕ್ಕೇನ ಯಾರೋ ಒಬ್ರು ಬಂದು ಅಲ್ಲಿ ಹೆಣ್ಮಕ್ಳು ಬಂದಿರ್ತಾರ. ಆ ಹೆಣ್ಮಕ್ಳ ಮೈಯೆಲ್ಲ ಏನಪ್ಪಾ ಅಂತಂದ್ರ ಇದಾಗಿರ್ತದೆ, ಹೊಲ್ದ ಕೆಲಸ ಮಾಡಿ ಬಂದಿರ್ತಾಳ ಆಕೆ. ಎಲ್ಲ ಮೈಗೆಲ್ಲ ಕೆಸರ ಅಂಟಿರ್ತದ, ಕೈಗಿದು ಎಲ್ಲ ಏನಪ್ಪ ಸರಿ ತೆಗೆದು ಬಂದು ಹೆಣ್ಮಗಳು ನಿಂತಂಗ್ ನಿಂತಿರ್ತಾರೆ. ಅವಾಗ ಪತ್ರಕರ್ತರು ಕೇಳ್ತಾರ, ಆ ಮೇಡಮ್ ಕ್ಯೂರಿಯರ್ ಎಲ್ಲಾರ ಮೇಡಮ್ ಅವ್ರೆ ಅಂತ ಕೇಳ್ತಾರ. ಅದಕ್ಕ ಅವ್ರು ಆ ಹೆಣ್ಮಗಳು ಏನಂತಾರಂದ್ರೆ ನಾನೇ ಮೇಡಮ್ ಕ್ಯೂರಿ ಅಂತಾರ. ಅದಕ್ಕೆ ಪತ್ರಕರ್ತರಿಗೆ ಗಾಬರಿ ಆಗ್ಬಿಡ್ತದೆ, ಇದೇನಿದು ಮೇಡಮ್ ಕ್ಯೂರಿ ದೊಡ್ಡ ವಿಜ್ಞಾನಿ, ಇವತ್ತು ಏನು ಇದು ಏನು ಒಂದು ರೈತ ಮಹಿಳೆಯಾಗಿ ನಿಂತಾಳಲ್ಲ ಅಂತ ಕೇಳ್ತಾರ ಅವ್ರು. ಮೇಡಮ್ ಅವರೇ, ಜಗತ್ತಿಗೆ ನಿಮ್ಮ ಸಂದೇಶ ಏನು? ನೋಬೆಲ್ ಪ್ರೈಸ್ ತಗೊಂಡ್ರಲ್ಲ, ಜಗತ್ತಿಗೆ ನೀವು ಏನ್ ಸಂದೇಶ ಕೊಡ್ತೀರ ಅಂತ ನೋಡ್ರಿ ಮೇಡಮ್ ಕ್ಯೂರಿ ಎಷ್ಟು ಅದ್ಭುತ ಮಾತಾಡ್ತಾರೆ. ಸಂದೇಶ ಇಲ್ಲ, ನಾನು ಇಲ್ಕಂದ್ರೆ ಮತ್ತೆ ಯಾರೋ ಕಂಡುಹಿಡಿತಿದ್ರು. ವಸ್ತುವಿನ ಕಡೆಗೆ ವಿಚಾರ ಇರ್ಲಿ, ವ್ಯಕ್ತಿಗಳ ಕಡೆಗೆ ಬೇಡ. ಅವ ಎಂತ ಡ್ರೆಸ್ ಹಾಕ್ಯತಾನ, ಅವ ಏನು ಊಟ ಮಾಡ್ತಾನ, ಅವ ಹೆಂಗಿರ್ತಾನ, ಅವನ ಕಾರ್ ಯಾವ್ದು, ಅದ್ರ ಬಗ್ಗೆ ಥಿಂಕ್ ಮಾಡಕ್ ಹೋಗ್ಬೇಡ್ರಿ. ಅವ ಹೆಂಗನೇ ಇರ್ಲಿ, ವಸ್ತು ಪ್ರಪಂಚದಲ್ಲಿ ಇರ್ತಕ್ಕಂಥ ಅಣು ಪರಮಾಣುಗಳನ್ನ ಕರೆಕ್ಟ್ ಆಗಿ ನಿಮ್ಮ ಕಣ್ಣಿನಿಂದ ನೋಡ್ರಿ. ಅದು ನಿಮ್ಗ ತನ್ನ ಏನಪ್ಪಾ ಅಂತಂದ್ರೆ ಗೌಪ್ಯತೆಯನ್ನ ಬಿಟ್ಟು ಕೊಡ್ತದ. ಅವಾಗ ನೀವು ವಿಜ್ಞಾನಿ ಆಗ್ಬೋದು, ಅದರಲ್ಲಿ ಏನು ವಿಶೇಷ ಇಲ್ಲ. ನಾನು ಮಾಡಿಲಿಕ್ಕಂದ್ರೆ ಇನ್ನೊಬ್ಬ ಯಾರನ್ನೋ ಬಂದ್ ಮಾಡ್ತಿದ್ದೆ, ಅದ್ರಾಗೇನು ವಿಶೇಷ ಇಲ್ಲ. ನೀವು ನನ್ನ ಡ್ರೆಸ್ ನೋಡಿ ಏನು ವಿಚಾರ ಮಾಡಬೇಡ್ರಿ. ಏನ್ ನೋಡ್ಬೇಕು? ಕಂಟೆಂಟ್ ನೋಡ್ರಿ. ಕಣ್ಣು ಎದಕ್ಕದ? ವ್ಯಕ್ತಿಯನ್ನ ನೋಡಕ್ಕಲ್ಲ, ವಸ್ತುಗಳನ್ನ ನೋಡ್ರಿ. ಪ್ರಪಂಚದಲ್ಲಿರ್ತಕ್ಕಂಥ ಈ ಸೃಷ್ಟಿಯನ್ನ ನೋಡ್ರಿ, ಅದು ತನ್ನ ರಹಸ್ಯವನ್ನ ನಿಮಗೆ ಬಿಟ್ಟು ಕೊಡ್ತದ. ಅವಾಗ ನೀವು ಕೂಡ ವಿಜ್ಞಾನಿ ಆಗ್ಬೋದು ಅಂತ ಹೇಳ್ತಾರೆ ಮೇಡಮ್ ಕ್ಯೂರಿ ಅವರು. ಪತ್ರಕರ್ತರಿಗೆ ಭಾರಿ ಅಗಾಧ ಇರ್ತದ. ಯಾಕಂದ್ರ ತಲೆಗೆ ಕಾನ್ಸೆಪ್ಟ್ ಏನಿರ್ತದ, ವಿಜ್ಞಾನಿ ಅಂದ್ರೆ ದೊಡ್ಡ ದೊಡ್ಡ ಮನೆಗೆ ಇರ್ತಾರ, ಏನ್ ಡ್ರೆಸ್ ಗಿಸ್ ಎಲ್ಲ ಭಾರಿ ಹಾಕೊಂಡಿರ್ತಾರ ಅಂತ. ಬಟ್ ಆ ಮೇಡಮ್ ಅಷ್ಟು ದೊಡ್ಡವರಾದ್ರೂ ಕೂಡ ಹೊಲ್ದ ಕೆಲಸ ಮಾಡೋದು ಬಿಟ್ಟಿದ್ದಿಲ್ಲ ಅಂತ ಅಷ್ಟು ಸರಳತೆ. ವಿಜ್ಞಾನಿಗಳು ಹಂಗೆ ಇರ್ತಾರ ಅವ್ರು. ಅವ್ರು ಇವತ್ತು ಲೈಫ್ ಸ್ಟೈಲ್ ಹಂಗ. ಅವರು ಏನು ಏನು ವಿಜ್ಞಾನಿ ಆಗಿನಂತೇಳಿ ಬಹಳ ಜಂಬ ಕೊಚ್ಕಲ್ಲ. ಯಾಕಂದ್ರೆ ನಾಲೆಜ್ ತುಂಬಿದ ಕೂಡ ತಿಳ್ಕೊಳ್ಳೋದಿಲ್ಲ, ಅವು ಹಂಗೆ ಇರ್ತವೆ. ಅವು ಜಾಸ್ತಿ ನಾಲೆಜ್ ಇದ್ದವರು ಅವ್ರು ಯಾವತ್ತು ಅಹಂಕಾರದಿಂದ ಇರಲ್ಲ, ಬಹಳ ಸರಳವಾಗಿ ಇರ್ತಾರೆ. ಸಿದ್ದೇಶ್ವರ ಸ್ವಾಮಿಗಳು ನೋಡಿರ್ಬೇಕು ನೀವು, ಹೌದಾ? ಮತ್ತೊಬ್ಬ ವಿಜ್ಞಾನಿ ಕತೆ ಹೇಳ್ತೀನಿ, ಬಹಳ ನಿಮ್ಗೆ ರೋಮಾಂಚಕ ಅದ. ಲ್ಯಾಬ್ದಾಗ ಕುಂತಿರ್ತಾರೆ ನೋಡ್ರಿ, ಇದು ಬಹಳ ಚಂದದ ಕೇಳ್ರಿ. ಲ್ಯಾಬ್ ಅದೇ ಪ್ರಯೋಗಾಲಯದಾಗ ಕುಂತಿರ್ತಾರೆ, ಎಲ್ಲ ಪ್ರಯೋಗಗಳನ್ನ ಮಾಡ್ತಿರ್ತಾರೆ, ಪೂರ್ತಿ ಡೀಪ್ ಆಗಿ ಹೋಗ್ಬಿಟ್ಟಿರ್ತಾರೆ. ವಿಜ್ಞಾನ ಅಂದ್ರೆ ಅದೇ, ಮತ್ತೆ ಅವ್ರ ಮೈಂಡ್ ಅಲ್ಲೇ ಇರ್ತದೆ, ಒಂದು ಸ್ವಲ್ಪನೂ ಕದಡೋದಿಲ್ಲ. ಅದಕ್ಕಂತಾನೆ ಇಂಥವೆಲ್ಲ ಸಂಶೋಧನೆಗಳಾಗಿವೆ ಇವತ್ತು. ಮಾಡ್ತಿರ್ತಾ ಅವ್ರ ಹೆಂಡತಿ ನಾಷ್ಟ ತಗೊಂಡ್ಬರ್ತಾಳ. ಪಾಪ ಮತ್ತೆ ಸ್ವಲ್ಪ ಟೈಮ್ ಆಗ್ತದ ಮನೆಗೆ ಬರ್ಲೈತ, ಲ್ಯಾಬ್ ಅಲ್ಲೇ ಮನೆ ಬಾಜುನೇ ಇರ್ತದ. ಈ ಟೈಮ್ ಆದ್ರೂ ಗಂಡ ಮನೆಗೆ ಬರಲ್ಲ. ಹಿಂಗಾಗಿ ಏನ್ ಮಾಡ್ತಾರೆ, ಒಂದು ತಟ್ಟೆದಾಗ ಇಡ್ಲಿ ಹಾಕೊಂಡು ಬರ್ತಾರೆ. ಇಡ್ಲಿಗಳನ್ನು ತಂದು ಟೇಬಲ್ ಮೇಲೆ ಇಡ್ತಾರೆ, ಹೇಳ್ತಾರೆ ಇಡ್ಲಿ ತಂದಿ ನೋಡಂತ. ಆತಗ ತಲೆ ಆ ಕಡೆ ಎಲ್ಲ ಪ್ರಯೋಗದ ಕಡೆಗೆ ಇರ್ತದೆ. ಆಯ್ತಾಯ್ತು ಹ್ಞೂ ಅಂತಾನತ. ಬಟ್ ಆದ್ರೆ ಇಡ್ಲಿ ತಂದಿಟ್ಟದ್ ಗೊತ್ತಿಲ್ಲ ಆತಗ, ಬರೇ ಸುಮ್ಮ ಆಯ್ತು ಹೇಳಿರ್ತಾಳ ಹೆಂಡತಿ, ಇಡ್ಲಿ ತಂದಿಟ್ಟನ್ರಿ ತಿನ್ರಿ ನಾಷ್ಟ ಮಾಡ್ರಿ ಅಂತ ಹೆಂಡತಿ ಇಟ್ಟು ಹೋಗ್ಬಿಟ್ಟಿರ್ತಾಳ. ಆತ ಆಯ್ತು ಆಯ್ತು ಅಂದ್ರೆ ಹೋಗ, ಆತನ ತಲೆ ಎಲ್ಲ ಆ ಕಡೆ ಪ್ರಯೋಗದ ಕಡೆಗೆ ಅದ, ಸುಮ್ಮನೆ ಹ್ಞೂ ಅಂದಿರ್ತಾನತ. ಪ್ರಯೋಗಗಳು ಹಂಗೆ ಮಾಡ್ತಾನೆ ಇರ್ತಾನ.
ಅಲ್ಲಿ ಸ್ವಲ್ಪ ಪ್ರಯೋಗ ರೂಮ್ದಾಗ ಕಪ್ಪೆಗಳು, ಈಗ ನಮ್ಮಲ್ಲಿ ನಾವಲ್ಲ, ಕಪ್ಪಿ ಗಿಪ್ಪಿ ಇರ್ತಾವ, ಮತ್ತೆ ಕಪ್ಪೆಗಳು ಇರ್ತಾವ, ಆ ಟೇಬಲ್ ಮೇಲೆ ಇಟ್ಟಿರ್ತಾವ. ಆ ಟೇಬಲ್ ತುಂಬಾ ಒಂದೆರಡು ಕಪ್ಪೆಗಳು ಬರ್ತಿರ್ತಾವ, ಹಂಗೆ ಕಪ್ಪೆಗಳು ತಿರ್ಗಾಡ್ತಿರ್ತಾವ. ಇವ ತಿನ್ನೋದೇ ಇಲ್ಲ, ಬಿಸಿ ಬಿಸಿ ತಂದಿಟ್ಟಿರ್ತಾಳ ಆಕಿ ಇಡ್ಲಿ. ಹಂಗೆ ಪ್ರಯೋಗ ಮಾಡ್ತಾನೆ ಇರ್ತಾನೆ, ಆ ಕಡೆ ತಲೆನೇ ಇಲ್ಲ. ಹೆಂಡ್ತಿ ಇಡ್ಲಿ ತಂದ ನೋಡ್ರಿ, ಅಷ್ಟು ಕಾನ್ಸಂಟ್ರೇಟೆಡ್. ಹಸುವಾದದನ್ನು ಗೊತ್ತಿಲ್ಲ ಅವರಿಗೆ, ಹಸು ಆಗ್ಯದ, ಆದ್ರೂ ಮನ್ಸು ಹೇಳ್ತಾ ಇಲ್ಲ, ಮನ್ಸೆಲ್ಲ ಆ ಕಡೆ ಪ್ರಯೋಗದ ಕಡೆಗೆ ಅದು. ಆಯ್ತು, ಸ್ವಲ್ಪ ತಾಗಣ ನೋಡ್ತಾ ಮತ್ತೆ ಗಂಡ ಹೆಂಡತಿ ತಗೊಂಡೋಗ್ಬೇಕಲ್ಲ ತಾಟ ಗಂಡ ತಿಂದದ. 1 ತಾಸು, 2 ತಾಸು, 3 ತಾಸು ಆಗಣ ಬರ್ತಾಳ, ಇದು ತಿಂದಿರ್ಬೋದು ಇನ್ನು ಊಟ ಕರಿಯಮ್ ಗಂಡಗ ಅಂತೇಳಿ ಬಂದು ನೋಡ್ತಾಳ. ಅವಾಗ ಆ ತಾಟದಾಗ ಏನಪ್ಪಾ ಅಂತಂದ್ರೆ ಇಡ್ಲಿಗಳು ಹಂಗೆ ಇರ್ತಾವ, ಅದ್ರ ಸುತ್ತ ಏನಪ್ಪಾ ಅಂತಂದ್ರೆ ಹೇಳಿದ್ನಲ್ಲ ಕಪ್ಪೆಗಳು ಓಡಾಡ್ತಿರ್ತಾವ, ಆ ತಾಟದಾಗ ಕಪ್ಪಿನೂ ಕುಂತಿರ್ತದ. ಈತನು ಎಲ್ಲ ಪ್ರಯೋಗ ಆದ್ಗಡೆ ಬಂದು ನೋಡ್ರಿ, ತಟ್ಟೆ ಇಟ್ಟದನ್ನು ಕಬ್ರಿಲ್ಲ, ಅಷ್ಟು ಕಾನ್ಸಂಟ್ರೇಷನ್. ಆಯ್ತು, ಅದನ್ನ ತೊಗೊಂತಾನ. ಇಡ್ಲಿ ಹೆಂಗಿರ್ತಾವ ಗೊತ್ತದ ನಿಮ್ಗೆ? ಮೆತ್ತಗಿರ್ತದ. ಕಪ್ಪಿ ಹೆಂಗಿರ್ತದ ನೋಡ್ರಿ, ಕಪ್ಪಿನೂ ಮೆತ್ತಗೆ ಇರ್ತದ. ಆ ಇಡ್ಲಿನೂ ನೋಡಲ್ಲತ್ತ, ಇಲ್ಲಿ ಯಾವ್ದೋ ಪ್ಲೇಟ್ ಇದ್ದಂಗ ಅದ, ಈ ಕಡೆ ಈ ಕಡೆ ವಿಚಾರ ಮಾಡ್ಕೊಂತ ಆ ಕಪ್ಪಿನ ತಗೋತಾನ. ಕಪ್ಪಿನ ತಗೊಂಡು ಹಂಗೆ ಬಾಯಿಗೆ ಇಟ್ಕೊಂಡ್ಬಿಡ್ತಾನೆ. ಹೆಂಡ್ತಿ ನೋಡ್ತಾಳ ಅದನ್ನ, ಪರೇಶಾನೆ ಓಡಿ ಬರ್ತಾಳೆ, ಓ ಮಾರಾಯ ನಿಂದ್ರಪ್ಪ, ಕಪ್ಪಿ ತಿನ್ನಕತ್ತಿದ್ದಿಲ್ಲ ಮಾರಾಯ, ಇಡ್ಲಿ ಇಲ್ಲಿ ಇಟ್ಟಿನ ಅಂತಾರಲ್ಲ. ಅವಾಗ ಬಂದ ಆತ ಒಂದು ಬಾರಿಸಿ ಹೇಳ್ತಾರ, ಹೇಳ್ತಾರ ಗೊತ್ತಲ್ಲ, ಭಾಷೆ ಹೇಳ್ತಾರಂತೆ, ಓ ಅಣ್ಣ ಇಡ್ಲಿಯ, ಓ ಮಾರ ಇಡ್ಲಿ ತಿನ್ನ ಕಪ್ಪಿ ತಿನ್ನಕತ್ತಿದಲ್ಲ, ಏ ನಂದೆಲ್ಲ ಕಾನ್ಸಂಟ್ರೇಷನ್ ಈ ಕಡೆ ಅದ, ನೀನ್ ಇಡ್ಲಿ ನೋಡ್ಕೊಂಡ್ ಕುಂತ್ರ ನಾನು ವಿಜ್ಞಾನಿ ಆಗಕ್ ಆಗ್ತದೆ ಅಂತ ಅಂತಾರೆ ನೋಡ್ರಿ. ಅಂದ್ರ ಅಷ್ಟು ಕಾನ್ಸಂಟ್ರೇಟ್ ಅವರು, ನೀ ಏನ್ ತಂದಿಟ್ಟಿದ್ದನ್ನು ಕಬರಿಲ್ಲ, ಅಷ್ಟು ಮೈ ಮರ್ತವರು ವಿಷಯದಾಗ ಹೋಗ್ತಾರ. ಅಂದ್ರೆ ಮತ್ತೆ ವಿಜ್ಞಾನಿಗಳಾಗ್ತಾರ. ಅಂದ್ರೆ ಎಷ್ಟೆಲ್ಲ ಆಗ್ಯಾವ ಇವತ್ತು light, fan, AC, fridge, refrigerator, train ಎಲ್ಲ, sound box A to Z ಇವತ್ತು ಕಂಡುಹಿಡಿದಾರ ಅಂದ್ರೆ ಅಂತ ಕಾನ್ಸಂಟ್ರೇಟೆಡ್ ಮೈಂಡ್ಲಿಂದನೇ ಆಗ್ತದ ಅದು, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ವಿವೇಕಾನಂದರು ಒಂದ್ ಕಡೆ ಬಹಳ ಚಂದ ಹೇಳ್ತಾರ. ಏನ್ ಹೇಳ್ತಾರ? ಎರಡು ಅಡಗದಾಗಿಟ್ಟವ ಯಾವತ್ತೂ ಏನೋ ಸಾಧನೆ ಮಾಡಲ್ಲ. ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಹಾಕಿದ್ರೆ ಯಾವ್ದು ಆಗಲ್ಲ. ಒಂದೇ ಕ್ಷೇತ್ರದಾಗೆ ಆಳವಾಗಿ ಹೋಗಬೇಕು. ನೀನು ಎಲ್ಲಿ ತೋಡ್ತಿ ಅಲ್ಲೇ ಕರೆಕ್ಟಾಗಿ ತೋಡು, ನಿನಗೆ ನೀರು ಸಿಗ್ತದೆ. ಅಲ್ಲೊಂದ್ ಸ್ವಲ್ಪ ತೋಡ್ತೀನಿ ಇಲ್ಲೊಂದ್ ಸ್ವಲ್ಪ ತೋಡ್ತೀನಿ ಅಂದ್ರೆ ನಿನಗೆ ಎಲ್ಲಿ ನೀರು ಸಿಗಲ್ಲ. ವಿಜ್ಞಾನಿಗಳು ಹಂಗೆ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಮಾಡಿ ನೋಡ್ರಿ, ಇವತ್ತೆಲ್ಲ ಅವರು ದೊಡ್ಡ ದೊಡ್ಡ ಶ್ರೀಮಂತರಾಗಬಹುದಿತ್ತು, ಎಷ್ಟೋ ಮಂದಿ ಬಡತನದಾಗೆ ಸತ್ತೋದ್ರು. ಪೇಟೆಂಟ್ಗಳನ್ನ ಈಗಂತೂ ವ್ಯಾಪಾರ ಆಗಿಬಿಟ್ಟದೆ, ಶಿಕ್ಷಣನೂ ವ್ಯಾಪಾರ ಆಗಿದೆ, ವಿಜ್ಞಾನ ವ್ಯಾಪಾರ ಆಗಿಬಿಟ್ಟದೆ. ಇದು ನಮ್ಮ ದುರಂತ ಇದು. ಬಟ್ ಹಿಂದಕ್ಕೆ ಹಂಗಿದ್ದಿದ್ದಿಲ್ಲ. ಹಿಂದಕ್ಕೆ ಏನಪ್ಪಾ ಅಂದ್ರೆ ವಿಜ್ಞಾನಿಗಳು ಪುಣ್ಯಾತ್ಮನವರೆಲ್ಲ ಅವರು ಕಂಡಿಡಿದು ಜಗತ್ತಿಗೆ ಕೊಟ್ಬಿಡ್ತಿದ್ರು. ನಿಮಗೆ ಪೋಲಿಯೋ ಲಸಿಕೆ ಗೊತ್ತದಾನೆ ಎಲ್ಲರಿಗೆ? ಪೋಲಿಯೋ, ಇವತ್ತು ನಾವು ಪೋಲಿಯೋ ಇದ್ದಿದ್ದಿಲ್ಲ ಅಂದ್ರೆ ಯಾರು ಕೂಡ ಎಲ್ಲರೂ ಕೂಡ ಅಂಗವಿಕಲರಾಗಿ ಹುಟ್ಟುತ್ತಿದ್ದೀವಿ ನಾವು, ಗೊತ್ತದ? 5 ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ಹಾಕ್ಬೇಕು. ಅದನ್ನ ಕಂಡಿಡಿದಿರ್ತಕ್ಕಂಥ ವಿಜ್ಞಾನಿ ರೋಚಕ ಆತ. ಆತ ಮನಸ್ಸು ಮಾಡಿದ್ರ ಆ ಕಾಲಕ್ಕೆ ಜಗತ್ತಿನ ಶ್ರೀಮಂತ ವ್ಯಕ್ತಿ ಆಗ್ಬಹುದಾಗಿತ್ತು. ಆ ಪೋಲಿಯೋ ಹನಿ ಏನ್ ಕಂಡಿಡಿದ್ರಲ್ಲ ಆ ಪುಣ್ಯಾತ್ಮ ವಿಜ್ಞಾನಿ ಜಗತ್ತಿನ ಶ್ರೀಮಂತ ವಿಜ್ಞಾನಿ ಆಗ್ಬೋದು. ಎಲ್ಲ ಕಂಪ್ನಿದವರು ಬಂದ್ರ ಒಂಬಲ್ಲಿ, ನನಗ್ ಕೊಡ್ರಿ ಪೇಟೆಂಟ್, ನಿಮಗ್ ಕೊಡ್ರಿ, ನೀನ್ ಕೇಳಿದಾಗ ರೊಕ್ಕ ಕೊಡ್ತೀನಿ, ಕೋಟಿಗಟ್ಲೆ ರೊಕ್ಕ, ಬಂಗ್ಲೆ, ನಿನ್ನ ಕಾರು ಏನ್ ಬೇಕು, ಬ್ಲ್ಯಾಂಕ್ ಚೆಕ್ ಕೊಟ್ಟಿದ್ರತ್ತಗ. ಬ್ಲ್ಯಾಂಕ್ ಚೆಕ್ ಅಂತ ಗೊತ್ತದ? ಖಾಲಿ ಚೆಕ್ ಎಟ್ಟನ ಬರ್ಕ ಕಂಪ್ನಿಗಳು, ನನ್ನ ಕಂಪ್ನಿ ಕೊಡು ನೀನು, ನಾವು ಮಾಡ್ತೀವಂತ. ಆ ಪುಣ್ಯಾತ್ಮ ಯಾರಿಗೂ ಕೊಡ್ಲಿಲ್ಲ. ಅಮೆರಿಕ ದೇಶದವರು ಜೊಹಾನಸ್ ಸಾಲ್ಕ್ ಅಂತ ಅವ್ರ ಹೆಸರು ನೆನ್ಪಿಟ್ಕೋರಿ. ಜೊಹಾನಸ್ ಸಾಲ್ಕ್ ಪೋಲಿಯೋ ಹನಿ ಕಂಡುಹಿಡಿದಿರ್ತಕ್ಕಂಥ ಪುಣ್ಯಾತ್ಮ ವ್ಯಕ್ತಿ ಅವರು. ಅವ್ರು ಏನ್ ಹೇಳ್ತಾರ, ಏಸೋ ಮಂದಿ ಜಗತ್ತದಾಗ ಇವತ್ತು ಪೋಲಿಯೋದಿಂದ ಅಂಗವಿಕಲತೆಯನ್ನು ಅನುಭವಿಸಕತ್ತಾರ. ನಾನು ಕಂಡುಹಿಡಿದಿದ್ದು ನಾನು ಶ್ರೀಮಂತ ಆಗ್ಲಕ್ಕಲ್ಲ, ಆ ಎಲ್ಲ ಬಡ ಜನರಿಗೆ, ಪ್ರತಿಯೊಬ್ಬ ಮಾನವ ಕುಲಕೋಟಿಗೆ ಅದರಿಂದ ಲಾಭ ಆಗ್ಬೇಕಂತೇಳಿ ಫ್ರೀ ಮಾಡಿಬಿಡ್ತಾರೆ ಪೇಟೆಂಟ್ನ. ಯಾರಾದ್ರೂ ಮಾಡ್ಕೋರಿ, ಯಾವ ಕಂಪನಿ ಆದ್ರೂ ಮಾಡ್ಕೋರಿ, ಆದ್ರೆ ಅದು ಎಲ್ಲರಿಗೂ ತಗೊಂಗಿರ್ಬೇಕು ರೊಕ್ಕ, ಅಷ್ಟು ಕಡಿಮೆ ರೇಟಿಗೆ ಇಟ್ಬಿಡ್ರಿ ಅಂತೇಳಿ ಫ್ರೀಯಾಗಿ ಪೇಟೆಂಟ್ ಕೊಡ್ತಾರೆ. ನೋಡ್ರಿ, ವಿಚಾರ ಮಾಡ್ರಿ. ಇನ್ನೊಬ್ರು ಆದ್ರ ಅವತ್ತಿನ ದಿವಸ ಇಡೀ ಪ್ರಪಂಚದ ಶ್ರೀಮಂತ ಆಗ್ಬೋದಾಗಿತ್ತು ಜೊಹಾನಸ್ ಸಾಲ್ಕ್ ಅವರು. ಆದ್ರೆ ಅವ್ರು ಹಂಗ್ ಮಾಡ್ಲಿಲ್ಲ. ವಿಜ್ಞಾನವನ್ನ ಮನುಷ್ಯನ ಉದ್ಧಾರಕ್ಕಾಗಿ ಬಳಸಿದ್ರು. ಹಿಂಗಾಗಿ ನಮಗೆ ಇವತ್ತು ನಿಮಗೆ ಕರೆದು ಕರೆದು ಫ್ರೀ ಪೋಲಿಯೋ ಡ್ರಾಪ್ಸ್ ಹಾಕ್ತಾರೆ ಅಂದ್ರೆ ಅವರೇ ಕಾರಣ. ಪೇಟೆಂಟ್ ಫ್ರೀ ಆದದ್ರದ್ದು. ನೀವು ಬೇರೆ ಪೇಟೆಂಟ್ಗಳು ತಗೊಂಡ್ರು ಕೋಟಿಗಟ್ಟಲೆ, ಈಗಂತರ ಒಂದು ಸಣ್ಣ ಕಂಡು ಹಿಡಿದ್ರು ಪೇಟೆಂಟ್ ಕೊಡ್ಬೇಕಂದ್ರೆ ಕೋಟಿಗಟ್ಟಲೆ ರೊಕ್ಕ ತಗೋತಾರೆ. ಅಂತ ಪುಣ್ಯಾತ್ಮರೆಲ್ಲ ಫ್ರೀ ಕೊಟ್ಟು ಇವತ್ತು ನಾವೆಲ್ಲ ಕೈ ಕಾಲೆಲ್ಲ ನೆಟ್ಟಗವ ನಾವು. ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮಗೆಲ್ಲ ಕರೆಕ್ಟ್ ಟೈಮಿಗೆ ಪೋಲಿಯೋ ಹಾಕ್ಸ್ಯಾರ. ಇದೆಲ್ಲ ಆ ವಿಜ್ಞಾನಿಗಳ ಪುಣ್ಯ. ಇವತ್ತು ನಾವು ಚಲೋ ಕುಂತೀವಿ, ಏನೇ ಆರಾಮಿಲ್ಕಂದ್ರೆ ಮೆಡಿಕಲ್ಗೆ ಹೋಗ್ತೀವಿ, ದವಾಖಾನಿಗಳಿಗೆ ಹೋಗ್ತೀವಿ. ಅವೆಲ್ಲ ಕಂಡುಹಿಡಿದವ್ರು ಯಾರು? ವಿಜ್ಞಾನಿಗಳೇ ಅಲ್ಲ ಮತ್ತೆ. ಇವತ್ತು ಅವರಿಂದನೇ ಜಗತ್ತು ಇಷ್ಟು ಸುಂದರವಾಗಿ ಅದ. ಅಂತಹ ವಿಜ್ಞಾನಿಗಳನ್ನ ನೆನೆಸ್ಕೊಳ್ತಕ್ಕಂಥ ದಿನ ಯಾವುದಪ್ಪ ಅಂದ್ರೆ ರಾಷ್ಟ್ರೀಯ ವಿಜ್ಞಾನ ದಿನ. ಅವ್ರಿಗೊಂದು ಟ್ರಿಬ್ಯೂಟ್ ಕೊಡ್ಬೇಕಲ್ಲ ನಾವು, ಒಂದು ದಿವಸ ಆದ್ರೆ ನೆನಿಬೇಕಲ್ಲ, ದಿನ ನೆನಿಬೇಕು ಹಂಗ ನೋಡಿದ್ರೆ. ಆದ್ರೆ ಒಂದ್ ದಿವಸ ಸ್ಪೆಷಲ್ ನೆನೆಮ ಅಂತೇಳಿ ಭಾರತ ಸರ್ಕಾರ 1987ರಿಂದ ಈ ದಿನಾಚರಣೆಯನ್ನ ಜಾರಿಗೆ ತಂತು. ಸೊ ಇಂಥವುಗಳನ್ನೆಲ್ಲ ನೆನೆಸ್ಕೊಂಡು ವಿಜ್ಞಾನವನ್ನ ಓದಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಳ್ಳೋಣ. ಸೂಪರ್ಸ್ಟಿಷಿಯಸ್ ಏನೋ ಮೂಢನಂಬಿಕೆಗಳನ್ನ ಬಿಟ್ಟು ಬಿಡೋಣ, ವಿಜ್ಞಾನದ ಹಾದಿಯಲ್ಲಿ ಹೋಗೋಣ. ಅದಕ್ಕೆ ನಮ್ಮ ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಬಹಳ ಚಂದ ಮಾತಾಡ್ತಾರೆ. ನಿಮಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಗೊತ್ತು, ಅವರು ಒಂದು ಕೊಟೇಶನ್ ಹೇಳ್ತಾರೆ, ಜೈ ಜವಾನ್, ಜೈ ಕಿಸಾನ್. ರೈತರು ಫೇವರೇಟ್. ಈ ದೇಶದ ಬೆನ್ನೆಲುಬು ಯಾರಪ್ಪ ಅಂದ್ರೆ ರೈತ. ಅದಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾಗಿದ್ದಾಗ ಒಂದು ಮಾತು ಹೇಳಿದ್ರು, ಜೈ ಜವಾನ್ ಜೈ ಕಿಸಾನ್. ಜವಾನ್ ಅಂತಂದ್ರೆ ಸೈನಿಕರು, ಸೈನಿಕರಿಗೆ ಜಯವಾಗಲಿ, ರೈತರಿಗೆ ಜಯವಾಗಲಿ ಅಂತ ಅವರು ಪ್ರಧಾನಿ ಇದ್ದಾಗ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ ಆದಾಗ ಅದಕ್ಕೆ ಇನ್ನೊಂದು ಸೇರಿಸಿದ್ರು, ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್. ನೋಡ್ರಿ, ಸೇಮ್ ಜೈ ಜವಾನ್ ಯಾರಿಗೆ? ಯೋಧರಿಗೆ ಜಯವಾಗಲಿ, ಜೈ ಕಿಸಾನ್ ರೈತರಿಗೆ ಜಯವಾಗಲಿ, ಜೈ ವಿಜ್ಞಾನ್ ವಿಜ್ಞಾನಕ್ಕೆ ಜಯವಾಗಲಿ. ಯಾಕಂದ್ರೆ ಇವತ್ತಿರೋದು ವಿಜ್ಞಾನದ ಯುಗ. ಮುಂದೆ ಬರ್ತಕ್ಕಂಥ ಎಲ್ಲ ಈಗ ವಿಜ್ಞಾನತೆ, ಸೈನ್ಸ್ ಅಂಡ್ ಟೆಕ್ನಾಲಜಿ ಬರ್ತಕ್ಕಂಥ ಎಲ್ಲ ದಿನಗಳು ಅದೇ. 2000 ಈಗ ಏನು 21ನೇ ಶತಮಾನ, ನೆಕ್ಸ್ಟ್ 22 ಬರ್ತದ. ಇನ್ನು ಏನಿದ್ರು ಸೈನ್ಸ್ ಏನ. ಹಿಂದೆ ಹೋಗಿರ್ತಕ್ಕಂಥ ದಿನಗಳು ಬೇರೆ, ಮುಂದೆ ಬರ್ತಕ್ಕಂಥ ದಿನಗಳು ಬೇರೆ. ಈಗ ಈ ಲೆವೆಲ್ಗೆ ಇವಿ, 5Gದಾಗ ಇವಿ. ಇನ್ನು ನೆಕ್ಸ್ಟ್ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ 6G, 7G, 8G ಬರ್ತದೆ ಹೇಳ್ತಾರೆ. 2025ರದಾಗ ಇವೆ. ಮುಂದೆ ಫ್ಲೈಯಿಂಗ್ ಕಾರ್ಸ್ ಬರ್ತಾವಂತ. ಕಾರ್ಗಳು ಈಗೆಲ್ಲ ನಾವು ಟ್ರಾಫಿಕ್ ಜಾಮ್ ಆಗ್ತದಲ್ಲ, ಮುಂದೆ ಟ್ರಾಫಿಕ್ ಜಾಮ್ ಎಲ್ಲ ಆಕಾಶದಾಗ ಹೋಗಿಬಿಡೋದು ಕಾರ್ ತಗೊಂಡು, ಫ್ಲೈಯಿಂಗ್ ಕಾರ್ಸ್. 22 ಆಯ್ತು, ಇನ್ನು ಅದನ್ನು ಸ್ಟಾರ್ಟಿಂಗ್ ಅದ. ಇನ್ನು ಯಾರು ರೋಡ್ ಮೇಲೆ ಕಾರ್ ಓಡಿಸಲ್ಲ, ಆಕಾಶದಾಗ ಕಾರ್ ತಗೊಂಡ್ಬರ್ತಾರೆ. ಆಕಾಶದಾಗ ಕಾರು ಅಂತ ಟೆಕ್ನಾಲಜಿ ಯೂಸ್ ಮಾಡಕತ್ತಾರ. ನೆಕ್ಸ್ಟ್ ನೆಕ್ಸ್ಟ್ ಮ್ಯಾಗ್ನೆಟಿಕ್ ಲೂಪ್ ಅಂತ ಬರ್ತದೆ. ಈಗ ನಾವು ಸ್ಪೀಡ್, ಟ್ರೈನಿನ ಸ್ಪೀಡ್ ಕೇಳಿರ್ಬೇಕಲ್ಲ. ಈಗ ಎಷ್ಟು ಚೀನಾ, ಜಪಾನ್, ಅಮೆರಿಕ ದೇಶದಾಗೆಲ್ಲ ಒಂದು ತಾಸಿಗೆ 600 ಕಿಲೋಮೀಟರ್, 700 ಕಿಲೋಮೀಟರ್ ಸ್ಪೀಡ್ ಅದ ಈಗ ಟ್ರೈನ್.
ಹಾಂ ರೀ.
ಈಗ ಮ್ಯಾಗ್ನೆಟಿಕ್ ಲೂಪ್ಕಿನ ಬಂತಪ್ಪ ಅಂದ್ರ ಒಂದು ತಾಸಿಗೆ 1200ರಿಂದ 1800 ಕಿಲೋಮೀಟರ್ ಪರ್ ಅವರ್ ಹೋಗ್ತದೆ.
ಒಂದು ತಾಸ್ನ್ಯಾಗ?
ಅಂದ್ರ ಒಂದು ತಾಸದಾಗ ನೀವು ಬೆಂಗಳೂರಿಗೆ ಹೋಗಿ ಬರ್ಬೋದು. ಅರ್ಧ ತಾಸದಾಗ ಬೆಂಗಳೂರಿಗೆ ಮುಟ್ಟೋದು, ಅರ್ಧ ತಾಸದಾಗ ವಾಪಸ್ ಬರೋದು. ಓನ್ಲಿ ಹಾಫ್ ಆನ್ ಅವರ್ ಬೆಂಗಳೂರಿಗೆ ಹೋಗೋದು, ಅರ್ಧ ತಾಸು ವಾಪಸ್. ಅಷ್ಟು ಸೈನ್ಸ್ ಅಂಡ್ ಟೆಕ್ನಾಲಜಿ ಮುಂದುವರೆದದ ಅಂತ ಹೇಳ್ತಾರೆ. ಈಗ ನೋಡ್ರಿ ಅಲ್ಲ, ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದದ, AI. ಎಲ್ಲ ನೀವು 1 ಕೋಟಿಗಟ್ಟಲೆ ಜನ ಇತ್ತಂದ್ರೆ ವಿತಿನ್ ಸೆಕೆಂಡ್ದಾಗ ಹೇಳ್ತದೆ ಇಲ್ಲಿ ಎಷ್ಟು ಜನ ಅದ ಅಂತೇಳಿ. ಮೊನ್ನೆ ಮಹಾಕುಂಭ ಮೇಳದಾಗ ಜನಸಂಖ್ಯೆ ಎಣಿಸಿದ್ರು 67 ಕೋಟಿ ಅಂತ. ಸರ್, ಅವ್ರಿಗೆ ಹೆಂಗ್ ಗೊತ್ತೈತ್ರಿ? ಎಣಿಸಿದ್ರೇನು? ಎಣಿಸಿಲ್ಲ. AI ಕ್ಯಾಮ್ರಾಗಳನ್ನ ಫಿಟ್ ಮಾಡ್ಯಾರ, ಅದ್ರ ಮೂಲಕನೇ ಗೊತ್ತಾಗ್ತದೆ. ಅದು ಫೇಸ್ ರೆಕಗ್ನೈಸ್ ಮಾಡ್ತದೆ, ನಿಮ್ಮ ಮುಖ ರೆಕಗ್ನೈಸ್ ಮಾಡಿ ನಿಮ್ಮ ಸಂಖ್ಯೆಯನ್ನು ಹೇಳ್ತದೆ. ಅಂತ ಟೆಕ್ನಾಲಜಿ ಅದು. AI ಕಾಲದಾಗ ಇವೆ ನಾವು. ಹಿಂದಕ್ಕ UI ಇತ್ತು, UI, ನಾನು ನೀನು ಹಿಂದಕ್ಕೆ. ಈಗ ನಾನು ನೀನು ಅಲ್ಲ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ, ಈಗ ಕೃತಕ ಬುದ್ಧಿಮತ್ತೆ ಕಾಲ ಅಂತ ಯುಗದಾಗ ಇವು ನಾವು. ಸೊ ಈಗ ನಾವು ಅಪ್ಡೇಟ್ ಆಗಲೇಬೇಕು. ನಾವೆಲ್ಲ ಹಿಂದಕ್ಕಿನ ಕಾಲದ ಪ್ರತಿ ಹೆಜ್ಜೆ ಹೆಜ್ಜೆಗೂ ಚೇಂಜ್ ಆಗ್ತದ. ವ್ಯಾಸರು ಹೇಳ್ತಾರಲ್ಲ ಏನಂತ, ಪರಿವರ್ತನೆ ಜಗದ ನಿಯಮ, ಚೇಂಜ್ ಆಗಲೇಬೇಕು. ಈಗ ನಾವು ಹಿಂಗಿವಿ, ನಮ್ಮ ಮಕ್ಕಳ ಕಾಲಕ್ಕೆ ಹಿಂಗಿರಲ್ಲ, ನಮ್ಮ ಮೊಮ್ಮಕ್ಕಳ ಕಾಲಕ್ಕೆ ಪೂರ್ತಿ ಚೇಂಜ್ ಆಗಿರ್ತದೆ. ಹೇಳಿದ್ನಲ್ಲ, ಈಗ ನಾನು ಏನ್ ತಗೊಂಡ್ ಬರ್ತೀವಿ? ಕಾರ್ ನೆಲದ ಮೇಲೆ ನಡ್ಸ್ಕೊಂಡ್ ಬರ್ತೀವಿ.
ಕಾರ್ ಮ್ಯಾಲ.
ಮುಂದೆ ಇನ್ನೂ ಒಂದು ನಮ್ಮ ಮೊಮ್ಮಕ್ಕಳ ಕಾಲದಾಗ ಅವ್ರು ಕಾರ್ ಆಕಾಶದಾಗ ನಡ್ಸ್ಕೊಂಡ್ ಬರ್ತಾರೆ. ಗಡಸುಗುರಿ ಬರ್ಬೇಕಂದ್ರ ಸೀದಾ ಮ್ಯಾಲಿಂದನೇ ಆಕಾಶದಾಗೆ, ಯಾಕಂದ್ರೆ ಕೆಳಗೆ ಟ್ರಾಫಿಕ್ ಜಾಸ್ತಿ ಆಗಿರ್ತದ.
ಸೀದಾ ಸೀದಾ
ಈಗ ನಾ ಎಂತ ಟ್ರೈನ್ದಾಗ ಹೊಂಟೀನಿ? ಗಂಟೆಗೆ 400-500 ಕಿಲೋಮೀಟರ್ ಟ್ರೈನ್ದಾಗ ಹೊಂಟೀನಿ. ಅವ್ರು ಎಂತ ಟ್ರೈನ್ದಾಗ ಹೋಗ್ತಾರಪ್ಪ ಅಂದ್ರ ಒಂದು ತಾಸದಾಗ, ಹೇಳಿದ್ನಲ್ಲ, ಬೆಂಗಳೂರಿಗೆ ಹೋಗೋದು ಬರೋದು ಒನ್ ಅವರ್ದಾಗ ಬೆಂಗಳೂರು. ಈಗ ಬೆಂಗಳೂರಿಗೆ ಹೋಗ್ಬೇಕಂದ್ರೆ 7 ತಾಸು ಒಂದೇ ಭಾರತದಾಗ. ಅವಾಗ ಒಂದೇ ತಾಸದಾಗ ಹೋಗಿ ಬಂದ್ಬಿಡ್ತೀವಿ ಬೆಂಗಳೂರಿಗೆ. ಅಂತ ಟೆಕ್ನಾಲಜಿ ಬರ್ತಾವ ಮುಂದೆ. ಇದುಗಳನ್ನ ನಾವು ಸದುಪಯೋಗ ಪಡಿಸಿಕೊಳ್ಬೇಕು. ಮಾನವ ಕುಲಕೋಟಿಗೆ ಏನಪ್ಪಾ ಅಂದ್ರೆ ಒಳ್ಳೇದಾಗಂಗೆ ಬಳಸ್ಬೇಕು ವಿಜ್ಞಾನವನ್ನು. ಅಂದಾಗ ಮಾತ್ರ ಏನಪ್ಪಾ ಅಂತಂದ್ರೆ ಜಗತ್ತಿನ ಕಲ್ಯಾಣ ಆಗ್ತದ. ಸೊ ನೀವೆಲ್ಲಾನು ಕೂಡ ಈ ವಿಜ್ಞಾನ ದಿನದ ಪ್ರಯುಕ್ತ ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸ್ಕೊಂತೀರಿ, ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂತೀರಿ ಅಂತ ಏನಪ್ಪಾ ಅಂತಂದ್ರೆ ಬಲವಾದ ಏನು ನಂಬಿಕೆಯನ್ನ ಇಟ್ಟುಕೊಂಡು ಇಲ್ಲಿವರೆಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.